ಎಲ್ಲ ಸ್ನೇಹಿತರಿಗೂ ಸಾದರದ ಪ್ರಣಾಮಗಳು. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಸಂಸಾರದಲ್ಲಿ ಬಹಳ ಬೇಗ ಬಿರುಕು ಮೂಡುವುದು. ನಾವು ಈಗ ಸರ್ವಕಾಲಿಕವಾಗಿ ನೋಡ್ತಾ ಹೋದರೆ ತುಂಬ ಇಂಥ ಒಂದು ವಿಷಯಗಳು ತುಂಬ ಸಿಗುತ್ತವೆ. ಸಂಬಂಧಗಳಲ್ಲಿ ಒಡಕು ಮೂಡುವುದು, ಪರಿವಾರದಲ್ಲಿ ಕಹಿ ಅನುಭವ, ಇವೆಲ್ಲವನ್ನು ನಾವು ಕಾಣ್ತಾ ಹೋಗ್ಬೋದು ದಿನನಿತ್ಯ ಜೀವನದಲ್ಲಿ. ಮನುಷ್ಯನಿಗೆ ಹಣ ಸಂಪಾದನೆ, ಮಾಯಿ ವೈಭವದ ಹಿಂದೆ ಬಿದ್ದಿರುವ ನಮ್ಮೆಲ್ಲರಿಗೂ ಇವೆಲ್ಲ ಅನುಭವ ಆಗಿಯೇ ಆಗುವುದು. ಯಾವುದೇ ಸಂಬಂಧಿಕರು ನಮ್ಮನ್ನು ದೂರವಿಡಲು ಬಯಸುವರೋ ಅಥವಾ ಸ್ನೇಹಿತರು ದೂರವಾಗಿರುವರೋ, ಹಾಗೆ ಸಂಬಂಧಿಕರು ಕೆಲವರೆಲ್ಲ ನಮ್ಮನ್ನು ದೂರ ಮಾಡುವವರಿದ್ದಾರೆ. ಅದಕ್ಕೆ ಕಾರಣ ಇರುವುದಿಲ್ಲ. ಏನೋ ಒಂದು ಕಾರಣದಲ್ಲಿ ಸಣ್ಣ ಒಂದು ವಿಷಯದಲ್ಲಿ ಮನಸ್ತಾಪವಾಗಿರುತ್ತದೆ. ಅದಕ್ಕೆ ನೀವು ಕಾರಣವಾಗಿರುವುದಿಲ್ಲ, ಅವರೂ ಕಾರಣವಾಗಿರುವುದಿಲ್ಲ. ಆದರೆ ನಿಮ್ಮ ಮಧ್ಯೆ ಒಂದು ಬಿರುಕು ಇರುವುದು. ಹಾಗೆಯೇ ಸ್ನೇಹಿತರು, ತುಂಬ ನಮಗೆ ಬೇಕಾದ ಸ್ನೇಹಿತರು ಕೂಡ ಏನೋ ಒಂದು ವಿಷಯದಲ್ಲಿ, ಸಣ್ಣ ವಿಷಯದಲ್ಲಿ ಮನಸ್ತಾಪ ಆಗುವುದು. ಹಾಗೆ ಪತಿ ಪತ್ನಿಯರಲ್ಲಿ ಮನಸ್ತಾಪ, ಕೋಪಗೊಂಡು ತವರು ಮನೆ ಸೇರುವವರು. ಹಾಗೂ ಇವತ್ತಿನ ಕಾಲದಲ್ಲಿ ತುಂಬ ಹೆಚ್ಚಿನ ಒಂದು ಇವತ್ತಿನ ಕಾಲಮಾನದಲ್ಲಿ ನಾವು ನೋಡುವಂಥದ್ದು ಡೈವೋರ್ಸ್ ವಿಷಯ, ಡೈವೋರ್ಸ್ ಸಮಸ್ಯೆ. ಇಂಥ ವಿಷಯಗಳಿದ್ದಲ್ಲಿ ನಮ್ಮ ಗುರುಗಳು ಯಾವಾಗಲೂ ನಮಗೆ ಹೇಳುವುದು ಒಂದು ಉಪಾಯವನ್ನು. ಆ ಉಪಾಯವನ್ನು ನಾವು ಮಾಡಿದಲ್ಲಿ ಖಂಡಿತ ನಮಗೆ ಇದರಲ್ಲಿ 100% ನಮಗೆ ಇದರಲ್ಲಿ ಸಕ್ಸಸ್ ಸಿಗುವುದು. ಇದನ್ನು ತುಂಬ ಬಹಳ ಮಂದಿಗೆ ನಾನು ಹೇಳಿದ್ದೇನೆ, ಅವರೆಲ್ಲರೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಅವರಿಗೆಲ್ಲರಿಗೂ ವಿಶೇಷ ಒಳ್ಳೆಯ ಫಲ ಸಿಕ್ಕಿದೆ. ಹಾಗೆ ನಮ್ಮ ಸಂಕಲ್ಪವೂ ಕೂಡ ಒಳ್ಳೆಯದಾಗಿರಬೇಕು ಸ್ನೇಹಿತರೆ. ನಾವು ಕೆಟ್ಟ ಸಂಕಲ್ಪದಿಂದ ಅದನ್ನು ಈ ಪ್ರಯೋಗವನ್ನು ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ ಸಂಕಲ್ಪ ಒಳ್ಳೆಯದಿರಬೇಕು. ನಾವು ನಮ್ಮಿಂದ ತಪ್ಪಾಗಿ ಅವರಿಗೆ ಮನಸ್ಸು ನಮ್ಮೊಡನೆ ಬರಬೇಕೆಂದು ನಾವು ಬಯಸಬಾರ್ದು. ನಮ್ಮಿಂದ ತಪ್ಪಿರದಿದ್ದರೆ, ನಾವು ಸರಿಯಾಗಿದ್ದರೆ, ಸರಿಯಾದ ಮಾರ್ಗದಲ್ಲಿ ನಾವಿದ್ದರೆ ಈ ನಾನು ಹೇಳುವ ಪರಿಹಾರ ಖಂಡಿತ ಫಲ ಸಿಗುವುದು.
ಆದ್ದರಿಂದ ಇದನ್ನು ಮಾಡಲು ಕೂಡ ಒಳ್ಳೆಯ ಉದ್ದೇಶ ಇರಬೇಕು. ಆ ಉದ್ದೇಶ, ನಿಮ್ಮ ಸಂಕಲ್ಪ ಇರ್ತದಲ್ಲ, ಆ ಸಂಕಲ್ಪಕ್ಕೆ ಒಳ್ಳೆಯ ಉದ್ದೇಶವಿರಬೇಕು. ಈ ಮಾಡುವ ಸಂಕಲ್ಪ, ಆ ಉದ್ದೇಶಗಳು ಒಳ್ಳೆಯದಾಗಿದ್ದಲ್ಲಿ ಮಾತ್ರ ನಿಮಗೆ ಇದು ಒಳ್ಳೆಯ ರಿಸಲ್ಟ್ ಸಿಗುತ್ತದೆ. ಹಾಗೆ ಹೇಗೆ ಅಂದರೆ ನೋಡಿ, ಈಗ ಒಂದು ಸ್ನೇಹಿತರ ಹತ್ರ ನಾವು ಒಂದು ಮನಸ್ತಾಪ ಮಾಡಿಕೊಂಡೆವು ಅಂತ ತಿಳಿದುಕೊಳ್ಳಿ. ಅದು ಒಂದು ಸಣ್ಣ ಪ್ರಮಾಣದಲ್ಲಿದ್ದರೆ ಅದಕ್ಕೇನೂ ತೊಂದರೆ ಇಲ್ಲ. ಆದರೆ ದುರುದ್ದೇಶದಿಂದ ಕೂಡಿರಬಾರದು. ನಮ್ಮ ಅಹಂಕಾರವು ಅದು ಅದರ ಒಟ್ಟಿಗೆ ಇರಬಾರದು, ದುರುದ್ದೇಶ ಇರಬಾರದು. ಹಾಗೆ ಗಂಡ ಹೆಂಡಿರಲ್ಲಿಯೂ ಕೂಡ ಯಾವುದೇ ತಪ್ಪಿದ್ದರೆ, ತಪ್ಪು ನಮ್ಮದೇ ಆಗಿದ್ದಲ್ಲಿ ಇದರ ಒಂದು ಅಪೇಕ್ಷೆಯನ್ನು ನಾವು ಮಾಡಬಾರದು. ಏನೇ ಒಂದು ಸಣ್ಣ ತಪ್ಪಿದ್ದಲ್ಲಿ ತೊಂದರೆ ಇಲ್ಲ, ದೊಡ್ಡ ತಪ್ಪಿದ್ದಲ್ಲಿ ಇದನ್ನು ಮಾಡಲಿಕ್ಕೆ ಹೋಗಬೇಡಿ, ಖಂಡಿತ ನಿಮಗೆ ಇದು ಫಲಿಸುವುದಿಲ್ಲ. ಆದರೆ ಒಂದು ಸಣ್ಣ ಸಣ್ಣ ತಪ್ಪಿದ್ದಲ್ಲಿ ಅಥವಾ ಇಬ್ಬರ ಮನಸ್ಸು ನೋವಾದಲ್ಲಿ, ಕೂಡಿಕೊಂಡು ಕೂಡಿ ಬಾಳಬೇಕು ಎಂಬ ಇಚ್ಛೆ ಇದ್ದಲ್ಲಿ ಎಲ್ಲರಿಗೂ ಇದು ಖಂಡಿತ ಫಲಿಸ್ತದೆ. ಇದು ಬಹಳಷ್ಟು ಜನರಿಗೆ ಇದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದಂಥ ಉಪಯುಕ್ತವಾದ ಒಂದು ಉಪಾಯ ಅಥವಾ ಒಂದು ಗುರುಗಳ ಒಂದು ನಮಗೆ ಏನು ಹೇಳ್ತಾರೆ ಅದಕ್ಕೆ, ಒಂದು ನಮಗೆ ಪ್ರಸಾದವೆಂದೇ ಭಾವಿಸಬೇಕು. ಏನಪ್ಪ ಅಂತ ಹೇಳಿದ್ರೆ, ಒಂದು ನಂಬರ್ ನಾನು ಹೇಳ್ತೀನಿ, ಆ ನಂಬರ್ಗಳನ್ನು ನೀವು ಒಂದು ಬಿಳಿ ಹಾಳೆಯಲ್ಲಿ, ಯಾವ ಕಲರ್ ಹಾಳೆಯಲ್ಲಿಯೂ ಬರೆದುಕೊಳ್ಳಿ. ಒಂದು ನಂಬರ್ ಕೂಡ ಮಿಸ್ ಆಗಬಾರದು, ಒಂದು ಅಂಕೆಯು ಅದರಲ್ಲಿ ಅದಲು ಬದಲಾಗಬಾರದು. ಕ್ಲಿಯರಾಗಿ ಅದರಲ್ಲಿ ಬರೆಯಬೇಕು. ನಾನು ಹೇಳಿ ಕಾಣಿಸಿರುವ ಸ್ಕ್ರೀನಲ್ಲಿ ಬರುವ ನಂಬರ್ಗಳು, ಅಂಕೆ ಸಂಖ್ಯೆಗಳು, ಅದರಲ್ಲಿ ಒಂದು ಸಂಖ್ಯೆಯು ವ್ಯತ್ಯಾಸವಾಗಬಾರದು. ಅದನ್ನು ಬರೆದುಕೊಂಡು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಮೂರೂ ಹೊತ್ತು ಆ ಸಂಖ್ಯೆಗಳನ್ನು ನೋಡಿಕೊಂಡು ಓದಿಕೊಂಡು, ನಿಮಗೆ ಯಾರು ನಿಮ್ಮ ಒಂದು ಸಂಘ ನಿಮಗೆ ಬೇಕೆನಿಸ್ತದೆಯೋ, ಅದು ಸ್ನೇಹಿತರೇ ಆಗಿರ್ಬೋದು, ಪತಿಯೇ ಆಗಿರಬಹುದು, ಪತ್ನಿಯೇ ಆಗಿರಬಹುದು, ಸಂಬಂಧಿಕರೇ ಆಗಿರಬಹುದು, ಅವರನ್ನು ನೆನಪಿಸಿಕೊಳ್ಳಬೇಕು. ಅವರ ಭಾವಚಿತ್ರ ನಿಮ್ಮ ಸ್ಮೃತಿಪಟಲದಲ್ಲಿ ಬರಬೇಕು. ಹೀಗೆ 3 ಹೊತ್ತು ನೀವು ಈ ಸಂಖ್ಯೆಯನ್ನು ಓದಿಕೊಂಡು ಅವರ ಒಂದು ಭಾವಚಿತ್ರವನ್ನು ಸ್ಮೃತಿಪಟಲಕ್ಕೆ ತಂದುಕೊಂಡಲ್ಲಿ ಖಂಡಿತ ನಿಮಗೆ ಇದರ ಫಲ ಸಿಗುವುದು. ಇದು 100%. ಯಾಕೆಂದರೆ ನಾವೆಲ್ಲ ಇದನ್ನು ಮಾಡಿ ಫಲವನ್ನು ಪಡೆದವರು. ಅಂದರೆ ಉದ್ದೇಶವೂ ಚೆನ್ನಾಗಿರಬೇಕು, ಹಾಗೆ ಇದರ ಫಲವು ಚೆನ್ನಾಗಿ ನಿಮಗೆ ಸಿಗುತ್ತದೆ. ಆದ್ದರಿಂದ ಈ ಉಪಾಯವನ್ನು ಮಾಡಿ ಒಡೆದ ಸಂಸಾರವು ಹಾಗೂ ಒಡೆದ ಸಂಬಂಧಗಳು, ಕಹಿ ಉಳ್ಳ ಸಂಬಂಧಗಳು ಎಲ್ಲವೂ ಸಮರ್ಪಕವಾಗಿ ಚೆನ್ನಾಗಿ ನಡೆದು ನಿಮ್ಮ ಸಂಸಾರದಲ್ಲಿ ಸುಖ ಶಾಂತಿ ಎಲ್ಲವೂ ಸಿಗುವುದು. ಆದ್ದರಿಂದ ತಾವೆಲ್ಲರೂ ಈ ಸಂಖ್ಯೆಯನ್ನು ಬರೆದುಕೊಂಡು ದಿನದ 3 ಹೊತ್ತು ಅದರ ಉಚ್ಚಾರಣೆಯನ್ನು ಮಾಡಿಕೊಂಡು ಯಾವ ವ್ಯಕ್ತಿ ನಿಮಗೆ ಅವಶ್ಯವೋ ಆ ವ್ಯಕ್ತಿಯ ಒಂದು ಮುಖವನ್ನು ನಿಮ್ಮ ಸ್ಮೃತಿಪಟಲದಲ್ಲಿ ನಿಮ್ಮ ಮನಸ್ಸಿನಲ್ಲಿ ತಂದುಕೊಂಡು ಅವರು ನನಗೆ ಬೇಕು ಇಷ್ಟನ್ನು ಹೇಳಿಕೊಂಡರೆ ನಿಮಗೆ ಖಂಡಿತ ಫಲ ನಿಶ್ಚಿತ. ಹಾಗಾದರೆ ಏನಪ್ಪ ಆ ಸಂಖ್ಯೆ ಅಂತ ಹೇಳಿದರೆ, ನಾನು ಕೆಲವು ಕ್ಲಿಪ್ಸ್ಗಳನ್ನೆಲ್ಲ ಹಾಕಿದ್ದೇನೆ. ಕೆಲವೊಂದನ್ನು ನೋಡುವಾಗ ತುಂಬ ಬೇಸರವಾಗುತ್ತದೆ, ಕೆಲವೊಂದನ್ನು ನೋಡುವಾಗ ತುಂಬ ಸಂತೋಷವಾಗುತ್ತದೆ. ಆದ್ದರಿಂದ ಸಂತೋಷದ ವಿಷಯಗಳನ್ನು ಮಾತ್ರ ನಾವು ನೋಡಲಿಕ್ಕೆ ಇಚ್ಛೆ ಪಡ್ತೇವೆ. ಆ ಬೇಸರದ ಸಂಗತಿಗಳು, ಬೇಸರದ ಒಂದು ಆ ಪಟಗಳು ನಮಗೆ ಬೇಡವೇ ಎನಿಸ್ತದೆ ಅಲ್ವಾ? ಹಾಗೆ ನಮ್ಮ ಸಂಸಾರದಲ್ಲಿಯೂ ಕೂಡ ಸುಖ, ತುಂಬ ಸುಖವನ್ನು ದೇವರಲ್ಲಿ ಬಯಸುವುದು ಬೇಡ, ಸಾಧಾರಣ ಸುಖವೂ ಕೂಡ ನಮಗೆ ಬೇಕಾಗ್ತದೆ. ನಮ್ಮ ಸಂಬಂಧದಲ್ಲಿ ಅವುಗಳನ್ನು ಗಟ್ಟಿಯಾಗಿಸಿಕೊಳ್ಳಬೇಕು. ಆದ್ದರಿಂದ ಈ ಉಪಾಯ ನಮಗೆ ಗುರುಗಳು ಹೇಳಿಕೊಟ್ಟದ್ದು, ನಮ್ಮ ಗುರುಗಳು, ಅದನ್ನು ನಿಮಗೆ ಹೇಳ್ತೇನೆ. ಅದನ್ನು ನೀವು ಪಾಲಿಸಿದಲ್ಲಿ ನೀವು ಕೂಡ ಸುಖ ಕಾಣಬಹುದು. ಇದು 100% ಸತ್ಯ. ಎಲ್ಲರಿಗೂ ಇದರ ಫಲ ಸಿಕ್ಕಿದೆ. ನೀವು ನಿರ್ಭಯರಾಗಿ ನಿರ್ಭೀತಿಯಿಂದ ಇದನ್ನು ಇದು ಯಾವುದೇ ತಂತ್ರಮಂತ್ರವಲ್ಲ, ಇದನ್ನು ನಿರ್ಭೀತಿಯಿಂದ ಮಾಡಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಇದೇ ನನ್ನ ಒಂದು ಕೋರಿಕೆ ನಿಮ್ಮಲ್ಲಿ. ಅಂದರೆ ನಾವೆಲ್ಲರೂ ಒಂದು ಕಂಡುಕೊಂಡ ಒಂದು ಏನು ಹೇಳ್ತಾರೆ, ಕಂಡುಕೊಂಡ ಒಂದು ಸಿದ್ಧಿಯನ್ನು ನಿಮಗೂ ಪ್ರಸರಿಸುವ ಅಂತ ನನಗೆ ಒಂದು ಬಂತು, ನನಗೆ ಕಂಡಿತು. ಅದಕ್ಕೆ ನಾನು ಈ ಸಂಖ್ಯೆಯನ್ನು ನಿಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂಖ್ಯೆ ನೋಡಿಕೊಳ್ಳಿ, 77 36 68 56 47 6 ಹೀಗೆ ಹೇಳಿಕೊಳ್ಬೇಕು. 77 36 68 56 47 6 ಇದನ್ನು ಹೀಗೆ ಕಂಡುಕೊಂಡರೆ, ಹೀಗೆ ನೀವು ಇದನ್ನು ಮನಸ್ಸಿನಲ್ಲಿ ಇದನ್ನು ಹೇಳಿಕೊಳ್ಬೇಕು. ಹಾಗೆ ಮನಸ್ಸಿನಲ್ಲಿ ಅದನ್ನು ನೀವು ಮನಸ್ಸಿನಲ್ಲಿ ನಿಮಗೆ ಬೇಕಾದವರ ಒಂದು ಚಿತ್ರಪಟಲ ಹಾದು ಹೋಗುವ ಹಾಗೆ ಮಾಡಬೇಕು. ಆಗ ನಿಮಗೆ ಅದು ಸಿದ್ಧಿಸುತ್ತದೆ. ಇದೇ ನಂಬರ್ ಸ್ನೇಹಿತರೆ, ಇದನ್ನು ಮಾಡಿ ಯಶಸ್ಸು ನಿಮ್ಮದಾಗ.